ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಆಸೆ ಸೀರಿಯಲಲ್ಲಿ ಏನೆಲ್ಲ ಆಗುತ್ತೆ ಅನ್ನೋ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಶಾಂತಿ ಅಂತೂ ಪಣ ತೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕಾದರೂ ನನ್ನ ಮಗ ರವಿ ಮತ್ತು ಸೊಸೆ ಶ್ರುತಿ ಮನೆಗೆ ಬರಲೇಬೇಕು ಅಂತ. ಅದೇ ರೀತಿ ಶ್ರುತಿಗೆ ಫೋನ್ ಮಾಡಿ ಸ್ವಲ್ಪ ನಾಜೂಕಾಗಿ ಮಾತಾಡಲು, ಅಲ್ಲಿ ಶ್ರುತಿನೂ ಕೂಡ ಯಾಮಾರಲಿಲ್ಲ, ಅವಳು ಕೂಡ ಸ್ವಲ್ಪ ಸಿಕ್ಕಾಪಟ್ಟೆ ಕೌಂಟರ್ನ ಕೊಟ್ಟಳು ಅಂತ ಹೇಳ್ಬೋದು. ಇನ್ನೊಂದು ಕಡೆ ಶ್ರುತಿಗೆ ತಲೆ ತುಂಬ ಥರ ಮಾತನಾಡಿದರೆ ವಾಸುದೇವ್ ಮತ್ತು ವಾಸುದೇವ್ ಹೆಂಡತಿ, ನೀನು ಯಾವ ಕೆಲಸ ಬೇಕಾದರೂ ಮಾಡು, ಡಬ್ಬಿಂಗ್ ಮಾಡಬೇಡ, ಅದೇ ರೀತಿ ಅವರ ಮನೆಗೂ ಕೂಡ ಹೋಗಬೇಡ ಅಂತ. ಅದಕ್ಕೋಸ್ಕರ ಶಾ ಶ್ರುತಿ ಹೇಳಿದಾಳೆ, ಇದು ನನ್ನ ಇಷ್ಟ, ನನ್ನ ಜೀವನ, ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ ಅವರ ಅಪ್ಪ ಅಮ್ಮಂಗೆ ಕೌಂಟರ್ ಕೊಟ್ಟು ಬಂದಿದ್ದಾಳೆ ಅಂತ ಹೇಳ್ಬೋದು. ಇನ್ನೊಂದು ಕಡೆ ಇಲ್ಲಿ ಶ್ರುತಿಯವರು ಡಬ್ಬಿಂಗ್ ಮಾಡೋಕ್ಕೋಸ್ಕರ ಬಂದಿದ್ದರು. ಆ ಟೈಮಿಗೆ ಮೀನಾ ಬಂದು ಅವ್ರ ಹತ್ರ ಮಾತಾಡಿದ್ಲು, ರಿಕ್ವೆಸ್ಟ್ ಮಾಡಿದ್ಲು ಅಂತ ಹೇಳಿದ್ರು ಅಂತ ಹೇಳ್ಬೋದು. ನೀವು ಯಾವುದೇ ಕಾರಣಕ್ಕೂ ಮನೆ ಬಿಟ್ಟು ಹೋಗೋ ನಿರ್ಧಾರ ಮಾಡಬೇಡಿ, ನೀವು ನಮ್ಮ ಮನೆಯಲ್ಲೇ ಬನ್ನಿ ಅಂತ ಒಂದು ರಿಕ್ವೆಸ್ಟ್ನ ಮಾಡಿದ್ಲು ಅಂತ ಹೇಳ್ಬೋದು. ಅದೇ ರೀತಿ ನಾನು ಕೂಡ ಸುಮಾರು ತಿಂಗಳಿಂದ ತಾಳ್ಮೆಯಿಂದನೇ ಇದ್ದೆ, ನಿಮ್ಮ ಗಂಡ ಕುಡ್ಕ ಬಂದು ಇದು ಮಾಡಿದ್ರು ಕೂಡ, ರೌಡಿಸಮ್ ಮಾಡಿದ್ರು ಕೂಡ ನಾನು ಸುಮ್ಮನೆ ಇದ್ದೆ. ಯಾವ ಹಂತದಲ್ಲಿ ನಮ್ಮ ಅಪ್ಪನ ಮೇಲೆ ಕೈ ಮಾಡಿದ್ರು ಅವತ್ತೇ ಆ ಮನೆ ಸಂಬಂಧ ನನಗೆ ಕಡೀತು. ಅದರಿಂದ ನಾನು ಇನ್ನು ಮುಂದೆ ನಿಮ್ಮ ಮನೆ ಕಡೆ ಅಂತೂ ಬರೋದೇ ಇಲ್ಲ, ನಾನು ಸಾಯೋವರೆಗೂ ಬರಲ್ಲ ಅನ್ನೋದನ್ನ ಶ್ರುತಿಯವರು ಹೇಳಿದ್ರು ಅಂತ ಹೇಳ್ಬೋದು. ಇನ್ನೊಂದು ಕಡೆ ಸೂರ್ಯನು ಕೂಡ ರವಿಗೆ ರಿಕ್ವೆಸ್ಟ್ ಮಾಡಲು ಬಂದಿದ್ದ ಅಂತ ಹೇಳ್ಬೋದು ಅವನ ಹೋಟ್ಲಿಗೆ. ಅಲ್ಲೂ ಕೂಡ ಅವನಿಗೆ ಸ್ವಲ್ಪ ತಿಕ್ಕಾಟ ಮಾಡಿ ಹೇಗಾದರೂ ಹೊರಗೆ ಕರ್ಕೊಬಂದು ಮಾತಾಡಿಸ್ಬೇಕಂತ ಸೂರ್ಯ ಸ್ವಲ್ಪ ಕೀಟಲೆಗಳನ್ನು ಕೂಡ ಮಾಡಿದ್ರ. ಅಲ್ಲೂ ಕೂಡ ಸ್ವಲ್ಪ ವರ್ಕೌಟ್ ಆಗಿ ಹೊರಗಡೆ ಕರ್ಕೊಬಂದು ಅದಾದ ನಂತರ ಮತ್ತೆ ಸೂರ್ಯನ ಮೇಲೆ ಬ್ಲೇ ಹಾಕೋದ ರವಿ ಅಂತ ಹೇಳ್ಬೋದು. ಇದೆಷ್ಟಕ್ಕೂ ನೀನೇ ಕಾರಣ, ಅಪ್ಪ ಅಮ್ಮನಿಗೆ ಬೇಜಾರಾದರೂ ಅಡ್ಡಿಲ್ಲ, ನನ್ನ ಹೆಂಡತಿಗೆ ಬೇಜಾರಾಗಬಾರ್ದು, ತಂದೆ ತಾಯಿನ ಬಿಟ್ಟು ಬಂದಿದ್ದಾಳೆ, ಈ ಕಾರಣಕ್ಕೋಸ್ಕರ ಬೇಜಾರಾಗಬಾರ್ದು ಅನ್ನೋದು ರವಿ ವಾದ ಅಂತ ಹೇಳ್ಬೋದು. ಅದೇ ರೀತಿ ಸೂರ್ಯನೂ ಕೂಡ ಹೇಳ್ತಾಳೆ, ತಂದೆ ತಾಯಿನೇ ಮುಖ್ಯ, ನನಗೆ ಬೇರೆ ಯಾರೂ ಮುಖ್ಯ ಅಲ್ಲ ಅಂತ ಹೇಳೋದು. ಅದಕ್ಕೋಸ್ಕರ ಇದೆಲ್ಲಕ್ಕೂ ನೀನೇ ಕಾರಣ ಅನ್ನೋದನ್ನ ರವಿ ಸೂರ್ಯನಿಗೆ ಒತ್ತಿ ಒತ್ತಿ ಹೇಳ್ದ ಅಂತ ಹೇಳ್ಬೋದು. ಇನ್ನೊಂದು ಕಡೆ ಸೂರ್ಯ ಮತ್ತೆ ಮನೆಗೆ ಬಂದ ಅಂತ ಹೇಳ್ಬೋದು. ಮನೆಗೆ ಬಂದುಬಿಟ್ಟು ಸೂರ್ಯ ಶಾಂತಿ ಹತ್ರ ಹೇಳ್ತಾನೆ, ಯಾವಾಗ ಅವನ ಹೊಟ್ಟೆ ಹಸು ಜಾಸ್ತಿ ಆಗುತ್ತೋ ಅವಾಗ ಬಂದೇ ಬರ್ತಾನೆ, ಅಲ್ಲಿವರೆಗೂ ಸುಮ್ಮನೆ ಇರು ಅನ್ನೋದನ್ನ ಸೊ ಶಾಂತಿಗೆ ಸೂರ್ಯ ಹೇಳ್ತಾನೆ ಅಂತ ಹೇಳ್ಬೋದು. ಅದಾದ ನಂತರ ರಂಗನಾಥ್ ಕೂಡ ಸುಮಾರು ಸಮಾಧಾನ ಮಾಡ್ತಾರೆ, ಮನೆ ಮಂದಿಗಳು ಕೂಡ ಸಮಾಧಾನ ಮಾಡ್ತಾರೆ. ಆವಾಗ ಸೂರ್ಯನಿಗೆ ಒಂದು ಹೊಳೆಯುತ್ತೆ, ಏನಪ್ಪ ಅಂದರೆ ಇವನು ರವಿಗೋಸ್ಕರ ಕಾಯ್ತಾ ಇಲ್ಲ ಶಾಂತಿ, ಯಾವ ಶ್ರುತಿ ಶ್ರುತಿಗೋಸ್ಕರ ಕಾಯ್ತಾರೆ. ಯಾಕಪ್ಪ ಅಂದರೆ ಅಲ್ಲಿ ಕೋಟ್ಯಾಂತರಗಟ್ಟಲೆ ಆಸ್ತಿ ಅವಳ ಹೆಸರಲ್ಲಿ ಇರುತ್ತೆ, ಆ ಕಾರಣಕ್ಕೋಸ್ಕರ ಅವಳನ್ನು ಕೈ ಬಿಟ್ಟರೆ ನಮ್ಮ ಕೋಟ್ಯಾಂತರ ರೂಪಾಯಿ ಆಸ್ತಿ ಕಳೆಯುತ್ತೆ ಅಂತ ಒಂದು ಬೇಜಾರಲ್ಲಿ ಇದ್ದಾಳೆ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಸೂರ್ಯನು ಕೂಡ ಮನೆ ಮಂದಿಗೂ ಕೂಡ ಹೇಳ್ತಾನೆ. ಇದನ್ನು ಕೂಡ ಅನುಮಾನದಿಂದ ರಂಗನಾಥ್ ನೋಡಿದಾಗ ಗೊತ್ತಾಗುತ್ತೆ ರಂಗನಾಥಿಗೆ, ಏನಪ್ಪ ಅಂದರೆ ಇವಳು ಮಾಡ್ತಿರೋದು ಇದೇ ಕಾರಣಕ್ಕೋಸ್ಕರ, ಇದು ರವಿಗೋಸ್ಕರ ಅಲ್ಲ ಅದು ಅನ್ನೋದು ಕೂಡ ರಂಗನಾಥಿಗೆ ಒಂದು ಸತಿ ಅನು ಅನಿಸತ್ತೆ ಅಂತ ಹೇಳ್ಬೋದು. ಇದರಿಂದ ರಂಗನಾಥ್ ಕೂಡ ಸಿಟ್ಟಾಗಿ ಸ್ವಲ್ಪ ಶಾಂತಿ ಮೇಲೆ ಜಗಳ ಆಡ್ತಾನೆ. ಏ ಮೂದೇವಿ, ನಿನಗೆ ಇನ್ನೂ ದುಡ್ಡಿನ ದಾಹ ಎಳೆದಿಲ್ಲ ಅನ್ನೋ ಒಂಥರ ಬೈತಾನೆ ಅಂತ ಹೇಳ್ಬೋದು. ಅದಾದ ನಂತರ ಇನ್ನೊಂದು ಕಡೆ ಇನ್ನೊಂದು ಎಪಿಸೋಡಲ್ಲಿ ಯಾವುದೇ ಕಾರಣಕ್ಕೂ ನಾನು ಊಟ ಮಾಡಲ್ಲ ಅನ್ನೋದು ಶಾಂತಿ ಇದಾಗಿತ್ತು ಅಂತ ಹೇಳ್ಬೋದು. ಆ ಕಾರಣಕ್ಕೋಸ್ಕರ ಶಾಂತಿಗೆ ಇಷ್ಟ ಆಗಿದ್ದ ಒಂದು ಪಲಾವ್ನ ತಗೊಬರ್ತಾನೆ, ಬಕೆಟ್ ಗಟ್ಟಲೆ ಪ ಪಲಾವ್ನ ತಂದು ಒಂದು ಟೇಬಲ್ ಮೇಲೆ ಇಡ್ತಾನೆ ಅಂತ ಹೇಳ್ಬೋದು. ಅದು ಆವಾಗ ಶಾಂತಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅದನ್ನು ಬಾಳೆಲೆಗೂ ಕೂಡ ಸುರಿತಾನೆ ಇಲ್ಲಿ ಸೂರ್ಯ. ಆ ಒಂದು ಇದರಲ್ಲಿ ಶಾಂತಿ ಬಂದು ತಿಂತಾಳೆ ಅಂತಲೇ ಹೇಳ್ಬೋದು. ನಿಮ್ಗೆ ಏನಿಸುತ್ತೆ ಈ ಒಂದು ಎಪಿಸೋಡ್ನ ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.